Welcome back to my channel. So ಇವತ್ತು ಅಪ್ಪನ ಮನೆಯ ವ್ಲಾಗ್ಗೆ continue ಆಗ್ತಾಯಿದೆ. ಇದು ಮಧ್ಯಾಹ್ನ ಮೇಲಿನ ವ್ಲಾಗು, ಊಟ ಆದ ನಂತರ ಏನೇನು ಮಾಡಿದ್ವಿ ಅನ್ನೋದು. ಸೊ ಇಲ್ಲಿ ಹಿಂದಿನ ವ್ಲಾಗಲ್ಲಿ ತೋರಿಸ್ದಾಗೆ ಪತ್ರೊಡೆಯನ್ನು ಮಾಡಿದ್ವಿ. ಪತ್ರೊಡೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ಸಲ ನಮ್ಮ ಅಮ್ಮನ ಟೇಸ್ಟ್ ಬಂದಿಲ್ಲ, ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಇದು ಅಂಬೊಡೆಯ ಹಿಟ್ಟು, ಮಸಾಲ ವಡೆ ಅಂತ ಏನು ಹೇಳ್ತೀವಲ್ವ ಅದು. ಸೊ ಅಮ್ಮ ಕಾಯಿ ತುರಿ ಹಾಕೋದನ್ನು ಮರ್ತಿದ್ದೆ ಅಂತ ಹೇಳಿದರು. ಸೊ ಹಾಗಾಗಿ ಕಾಯಿ ತುರಿಯನ್ನು ಹಾಕಿ ಅಂಬೋಡೆಯನ್ನು ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಏನಾದರೂ ತಿನ್ನೋದಕ್ಕೆ ಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಏನಾದರೂ ಒಂದು ಹೊಸ ಹೊಸ ಥರ ಮಾಡೋದು, ತಿನ್ನೋದು ಅಷ್ಟೇ. ಹಾಗೆಯೇ ನನಗಂತೂ ಈಗೀಗ ಅಡುಗೆ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ. ತುಂಬ ಹೊತ್ತು ಏನಿಲ್ಲ, ನಮ್ದು ಏನು ಅಡುಗೆ ಇರುತ್ತೋ ಅಷ್ಟೊತ್ತು ಅಡುಗೆ ಮಾಡಿದ ನಂತರ ಹೊರಗೋಗೋದು ಅಷ್ಟೇ. ಆದರೂ ಅಡುಗೆ ಮನೇಲಿ ಇದ್ದಷ್ಟು ಹೊತ್ತು ಎಂಜಾಯ್ ಮಾಡಿಕೊಂಡು ಅಡುಗೆ ಮಾಡಬೇಕು ಅನ್ನೋದು ಒಂದು ಮನಸ್ಸಿಗೆ ಬಂದುಬಿಟ್ಟಿದೆ. ಸೊ ಹಾಗೆ ಮೊಬೈಲಲ್ಲಿ ಯಾವುದಾದ್ರೂ ಸಾಂಗನ್ನು ಹಾಕ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಅಡುಗೆ ಮಾಡ್ತಾ ಇರ್ತೀನಿ. ಈಗೀಗ ತುಂಬ ಒಂಥರ ಇಷ್ಟ ಆಗಿದೆ ಈ ಟೈಮನ್ನು ಸ್ಪೆಂಡ್ ಮಾಡೋದು ಅಂತಲೇ ಹೇಳ್ಬೋದು. ಅಡುಗೆ ಮನೆಯಲ್ಲಿ ನಮ್ಮ ಮನೇಲೂ ಕೂಡ ನಾನು ಅಡುಗೆ ಮಾಡುವಾಗ ಹೀಗೇ ಯಾವುದಾದ್ರೂ ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ನಗ್ನಗ್ತಾ ಖುಷಿಯಿಂದ ಅಡುಗೆ ಮಾಡ್ತೀನಿ. ಮೊದಲೆಲ್ಲ ಅಯ್ಯೋ ಅಡುಗೆ ಮಾಡಬೇಕಾ ಬೇಜಾರು ಅಂತ ಅನಿಸ್ತಾ ಇರ್ತಿತ್ತು. ಸೊ ಇವಾಗ ಹಾಗಲ್ಲ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ ಪತ್ರೊಡೆ ಕೂಡ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಖಾರ ಎಲ್ಲ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ನಾವು ಯಾರೂ ಅಷ್ಟೊಂದು ಖಾರ ತಿನ್ನೋದಿಲ್ಲ ನಮ್ಮ ಅಪ್ಪನ ಮನೇಲಿ. ನಾನೇ ಸ್ವಲ್ಪ ಖಾರ ತಿಂದರೆ ಮತ್ತಾರು ಕೂಡ ಅಷ್ಟೊಂದು ಖಾರ ತಿನ್ನೋದಿಲ್ಲ. ಸೊ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ನಾನು ಇಲ್ಲಿ ಒಂದು ಸೈಡಲ್ಲಿ ಪತ್ರೊಡೆಯನ್ನು ಬೇಯಿಸ್ತಾ ಹಾಗೆಯೇ ಅಂಬೊಡೆಯನ್ನು ಕರಿತಾ ಇದ್ದೆ. ಅಮ್ಮ ಇಲ್ಲೆಲ್ರಿಗೂ ಕಾಫಿ ಮತ್ತು ಟೀಯನ್ನು ಮಾಡ್ತಾಯಿದ್ರು. ಈ ಪತ್ರೊಡೆಗೆ ಎಷ್ಟು ಎಣ್ಣೆ ಹಾಕಿ ಬೇಯಿಸ್ತೀವೋ ಅಷ್ಟೊಂದು ರುಚಿಯಾಗಿ ಬರುತ್ತೆ. ಜಾಸ್ತಿ ಎಣ್ಣೆ ಹಾಕೋದ್ರಿಂದ ಜಾಸ್ತಿ ಗರಂ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಪತ್ರೊಡೆಯನ್ನು ತುಂಬ ವೆರೈಟಿಯಾಗಿ ಮಾಡ್ತಾರೆ. ಉಪ್ಪಿಟ್ಟು ಥರ ಮಾಡ್ತಾರೆ, ಆಮೇಲೆ ಅಂಬೊಡೆ ಹಿಟ್ಟಿಗೆ ಪತ್ರೊಡೆ ಎಲೆಯನ್ನು ಹಾಕಿ ಕೂಡ ಮಾಡ್ತಾರೆ. ನಾವು ಈ ರೀತಿಯಾಗಿ ಮಾಡ್ತೀವಿ. ನನಗೆ ಇದು ಅಂದರೆ ತುಂಬಾ ಇಷ್ಟ. ಇನ್ ಕೇಸ್ ಇದು ಹೆಚ್ಚು ಆದಲ್ಲಿ ಇದನ್ನ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಜೊತೆ ಒಗ್ಗರಣೆ ಹಾಕಿ ಅನ್ನದ ಜೊತೆ ಕಲಸಿ ತಿಂತಾರೆ. ಅದು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಸೊ ನಾನು ಹೇಳ್ದಾಗಲೇ ಎಷ್ಟೊಂದು ವೆರೈಟಿ ಇದೆ ಪತ್ರೊಡೆಯಲ್ಲಿ. ಯೂಟ್ಯೂಬಲ್ಲೇ ಸರ್ಚ್ ಕೊಟ್ರೇ ಎಷ್ಟೊಂದು ವೆರೈಟಿ ಬರುತ್ತೆ. ಒಂದೊಂದು ಕಡೆ ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ. ನಮಗಂತೂ ಹೇಳ್ದಾಗಲೇ ಇದು ತುಂಬಾ ಇಷ್ಟ.
ಪತ್ರೊಡೆ ಮತ್ತು ಹಾಗೆ ಅಂಬಡೆ ಕೂಡ ಚ ರೆಡಿ ಆಯಿತು. ಇನ್ನೇನಿಲ್ಲ, ಟೀ ಜೊತೆ ಕುಡಿಯೋದು ತಿನ್ನೋದು ಅಷ್ಟೇ. ಈ ಟೀ ಅಥವಾ ಕಾಫಿ ಜೊತೆ ಈ ಥರ ಕಾಂಬಿನೇಷನ್ನು, ಹೊರಗಡೆ ಜೋರಾಗಿ ಮಳೆ, ನಮ್ಮ ಜೊತೆ ಕೂತ್ಕೊಂಡು ಕತೆ ಹೇಳೋದಕ್ಕೆ ಜನ ಇಷ್ಟಿದ್ಬಿಟ್ರೆ ಏನು ಬೇಡ, ಆರಾಮಾಗಿ ತಿಂತ ಕೂತ್ಬಿಡ್ಬೋದು ಅಲ್ವಾ. ಇದನ್ನು ನೋಡಿ ಯಾರ್ಯಾರಿಗೆ ಆಸೆ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ, ಮತ್ತು ನಿಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಮಳೆಗಾಲದಲ್ಲಿ ನಮ್ಮ ಹಳ್ಳಿಗಳ ಕಡೆ ಅಂತೂ ಆಕಾಶಕ್ಕೆ ತೂತು ಬಿದ್ದಾಗೆ ಇರುತ್ತೆ, ಏನು ಮಳೆ ಬರ್ತಾನೇ ಇರುತ್ತೆ. ಸೊ ದಿನ ಒಂದೊಂದು ವೆರೈಟಿ ಮಾಡಿದ್ರು ಕೂಡ ಯಾರು ಬೇಡ ಅಂತ ಅನ್ನೋದಿಲ್ಲ, ಅಷ್ಟೊಂದು ಕ್ರೇವಿಂಗ್ಸ್ ಇರುತ್ತೆ ಮಳೆಗಾಲದಲ್ಲಿ. ನನಗಂತೂ ಮಳೆಗಾಲ ಅಂದರೆ ತುಂಬಾ ಇಷ್ಟ. ಚಳಿಗಾಲ ಮತ್ತು ಬೇಸಿಗೆಗಾಲಕ್ಕಿಂತ ಮಳೆಗಾಲನೇ ಇಷ್ಟ. ಯಾವುದೇ ಅನಾಹುತ ಆಗದೆ ಚೆನ್ನಾಗಿ ಮಳೆ ಬರ್ತಾಯಿದ್ರೆ ಖುಷಿ, ಏನಾದರೂ ಅನಾಹುತ ಆದರೆ ಬೇಜಾರು ಅಲ್ವಾ. ಈಗಂತೂ ಅಡಿಕೆ ಬೆಳೆಗಾರರಿಗೆ ಬೇಜಾರದ ವಿಷಯ ಅಂತಲೇ ಹೇಳ್ಬೋದು. ಈ ಗಾಳಿ ಮಳೆಗೆ ಮರ ಎಲ್ಲ ಒಂದಕ್ಕೊಂದು ಹೊಡ್ಕೊಂಡು ಎಷ್ಟೊಂದು ಅಡಿಕೆ ಬಿದ್ದಿದೆ ತೋಟದಲ್ಲಿ, ಕೊಳೆ ಬಂದಿದೆ, ಎಲ್ಲ ಆಗ್ತಾಯಿದೆ. ಇರಲಿ, ಪ್ರಕೃತಿ ಏನು ಮಾಡೋದಕ್ಕೂ ಆಗೋದಿಲ್ಲ, ನಾವು ಅಂದ್ಕೊಂಡಾಗೆ ಯಾವುದೂ ಇರೋದಿಲ್ಲ ಅಲ್ವಾ. ಈಗ ನಾವೆಲ್ಲರೂ ಇಲ್ಲಿ ಕಾಫಿ ಮತ್ತು ಟೀ ಜೊತೆ ಪತ್ರೊಡೆ ಹಾಗೆ ಅಂಬೊಡೆಯನ್ನು ತಿಂತಾಯಿದ್ವಿ. ಮೈಥಿಲಿ ಅಜ್ಜನ ಮನೆಗೆ ಬಂದ್ರಂತೂ ಜಾಸ್ತಿ ಮಲಗೋದೇ ಇಲ್ಲ, ಅಜ್ಜ ಅಜ್ಜಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾಳೆ. ಯಾಕೆಂದರೆ ಇಲ್ಲಿ ಮ ಇನ್ನೂ ಸ್ವಲ್ಪ ಮಲಗೋದಿತ್ತು ಅವಳದ್ದು, ಆದರೆ ಆಗಲೇ ಎದ್ದು ಬಿಟ್ಟಿದ್ಲು ಅವಳು. ಈ ಥರ ತಿನ್ನೋದೇ ತುಂಬ ಕಡಿಮೆ, ಯಾವುದು ಕೂಡ ಅಂಬೋಡೆ ಪತ್ರೊಡೆ ಎಲ್ಲ ಏನೂ ತಿಂದಿಲ್ಲ. ಸೊ ಅವಳಿಗೆ ಕೈಗೆ ಒಂದು ಬಾಳೆಹಣ್ಣನ್ನು ಕೊಟ್ಟಿದ್ವಿ, ಅವಳು ಅದನ್ನು ಕೂಡ ತಿನ್ನೋದಿಲ್ಲ, ಸ್ವಲ್ಪ ಹಿಡ್ಕೊಂಡು ಆಟ ಮಾಡ್ತಾಯಿದ್ಲು. ನಾನು ಆವಾಗ ಕಾಫಿ ಕುಡಿದ್ರೂ ಕೂಡ ಈ ಮಳೆಗೆ ಇನ್ನೊಂದು ಸಲ ಕಾಫಿ ಕುಡಿಬೇಕು ಅಂತ ಅನಿಸ್ಬಿಡ್ತು. ಸೊ ಅಮ್ಮ ಹತ್ರ, ಅಮ್ಮ ಇನ್ನೊಂದು ಕಪ್ ಕಾಫಿ ಕೊಡಪ್ಪ ಅಂತ ಹೇಳಿ ಕುಡಿತಾ ಇದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ. ಬಿಸಿ ಬಿಸಿ ಕಾಫಿ ಕುಡಿತಾಯಿದ್ರೆ ಮಸ್ತ್ ಖುಷಿ ಆಗುತ್ತೆ. ಅಮ್ಮ ಅಪ್ಪನ ಜೊತೆ ಕತೆ ಹೇಳ್ತಾ ಈ ಥರ ಟೈಮ್ ಸ್ಪೆಂಡ್ ಮಾಡೋದಂದ್ರೆ ಒಂಥರ ಸಖತ್ ಮಜಾ ಇರುತ್ತೆ. ಇಲ್ಲಿ ನಾನೇನಾದರೂ ಅಪ್ಪನ ಮನೆಗೆ ಬಂದರೆ ನಮ್ಮ ಅಪ್ಪ ಅಮ್ಮ ಕೂಡ ಏನು ಕೆಲಸನೇ ಮಾಡೋದಿಲ್ಲ, ನನ್ನ ಹತ್ರ ಕತೆ ಹೇಳ್ತಾ ಮೈಥಿಲಿ ಜೊತೆ ಆಟ ಆಡ್ತಾ ಇರ್ತಾರೆ. ಸೊ ಹಾಗೆಯೇ ಸಂಜೆ ಕಡೆ ಆಯಿತು, ನಾವು ಊಟ ಮಾಡ್ಕೊಂಡು ಹೋಗಬೇಕು, ಏನಪ್ಪ ಊಟ ಮಾಡೋದು ಅಂತ. ನಾವು ರಾತ್ರಿ ಊಟ ಮಾಡೋದು ತುಂಬ ಕಡಿಮೆ, ಏನಾದರೂ ತಿಂಡಿ ಮಾಡಿಬಿಟ್ರೆ ಅದನ್ನೇ ತಿಂದು ಮಲಗೋದು ಅಷ್ಟೇ. ಸೊ ಹಾಗಾಗಿ ಬಾಳೆಹಣ್ಣು ತುಂಬ ಇದ್ದಿದ್ದರಿಂದ ಬಾಳೆಹಣ್ಣು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ಬಾಳೆಹಣ್ಣನ್ನು ಕಟ್ ಮಾಡ್ತಾಯಿದ್ದೆ. ಬಾಳೆಹಣ್ಣು ರೊಟ್ಟಿ ಮಾಡೋದು ಎಲ್ರಿಗೂ ಗೊತ್ತಿರ್ಬೋದು. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಬಾಳೆಹಣ್ಣು ರೊಟ್ಟಿಯನ್ನು. ಏನಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಬಾಳೆಹಣ್ಣು ತಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಗ್ರೈಂಡ್ ಮಾಡಿದ ನಂತರ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಎಷ್ಟು ಹಿಟ್ಟು ಹಿಡಿಯತ್ತೆ ಅಲ್ವಾ, ಗೋಧಿ ಹಿಟ್ಟು, ಅದನ್ನು ಹಾಕಿ ರೊಟ್ಟಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡ್ರೆ ಬಾಳೆ ಹಿಟ್ಟಿನ ರೊಟ್ಟಿ ಹಿಟ್ಟು ರೆಡಿ ಆಗುತ್ತೆ. ಸೊ ಅದನ್ನ ರೊಟ್ಟಿಯಾಗಿ ಒತ್ತಿ ಬೇಯಿಸ್ಕೊಂಡು ತಿಂದರೆ ಬಾಳೆಹಣ್ಣಿನ ರೊಟ್ಟಿ ರೆಡಿ ಆಗಿಬಿಡುತ್ತೆ. ಸೊ ನಾವಂತೂ ಯಾವಾಗಲೇ ಏನೇ ರೊಟ್ಟಿ ಮಾಡ್ತಾ ಇರಬೇಕಿದ್ರು ಕೂಡ ಮೈಥಿಲಿ ಬಂದುಬಿಡ್ತಾಳೆ, ನಾನು ಆಟ ಆಡೋಕ್ಕೆ ಬರ್ತೀನಿ ಅಂತ ಹೇಳಿ. ಸೊ ಅವಳಿಗೂ ಸ್ವಲ್ಪ ಹಿಟ್ಟನ್ನು ಕೊಟ್ಟು ಕೂರಿಸಿದ್ರೆ ಅವಳು ಆಟ ಆಡ್ತಾ ಇರ್ತಾಳೆ. ನಾವು ಈ ಕಡೆ ನಮ್ಮ ಕೆಲಸನೂ ಮಾಡ್ಕೊಳ್ಬೋದು. ನಾನು ಒರಿತೀನಮ್ಮ ಅಂತ ಹೇಳ್ತಾಳೆ, ಅವಳಿಗೂ ಕೂಡ ಒಂದು ಲಟ್ಟಣಿಗೆಯನ್ನು ಕೊಟ್ಟರೆ ಆಯಿತು. ಸೊ ನೋಡ್ತಾ ಇರ್ಬೋದು ಕರೆಂಟ್ ಕೂಡ ಹೋಯಿತು. ಹಾಗೆ ಮಾಡ್ತಾಯಿದ್ವಿ. ಹಳ್ಳಿಗಳ ಕಡೆ ಈ ಮಳೆಗಾಲದಲ್ಲಿ ಕರೆಂಟ್ ಇರೋದೇ ಕಡಿಮೆ. ನಮ್ಮ ಕಡೆ ಎಲ್ಲ ಏಳು ಎಂಟು ದಿನನೂ ಕರೆಂಟ್ ಇಲ್ಲದೆ ಇರೋದು ಇದೆ. ಏನು ಮಾಡೋಕ್ಕೂ ಬರೋದಿಲ್ಲ, ಅದೆಲ್ಲ ಕಾಮನ್ನು. ಈ ಮಳೆ ಗಾಳಿ ಎಲ್ಲ ಇದ್ದಷ್ಟು ದಿನ ಕರೆಂಟ್ ಇರೋದೇ ದೊಡ್ಡದು ಅಂತ ಹೇಳ್ಬೋದು. ಸೊ ಟಾರ್ಚನ್ನು ಬಿಟ್ಟು ರೊಟ್ಟಿಯನ್ನು ಮಾಡ್ತಾಯಿದ್ವಿ. ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಮೈಥಿಲಿ ಕೂಡ ಒಂದು ಪುಟಾಣಿ ರೊಟ್ಟಿ ಬರೆದು ಅಮ್ಮ ನೋಡಮ್ಮ ಅಮ್ಮ ನೋಡಮ್ಮ ಅಂತ ಹೇಳ್ತಾಯಿದ್ಲು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದಾಗಲೇ ಈ ವಿಡಿಯೋದಲ್ಲೂ ಹೇಳ್ತಾಯಿದ್ದೀನಿ, ಮಕ್ಕಳು ನಾವು ಏನು ಮಾತಾಡ್ತೀವೋ ಅದನ್ನೇ ಫಾಲೋ ಮಾಡ್ತಾರೆ, ಏನು ಮಾಡ್ತೀವೋ ಅದನ್ನೇ ಮಾಡ್ತಾರೆ ಅಂತ ತುಂಬ ಎಚ್ಚರಿಕೆಯಿಂದ ಇರಬೇಕು ಅವ್ರ ಮುಂದೆ ನಾವು ಬಿಹೇವ್ ಮಾಡಬೇಕಿದ್ರೆ. ಸೊ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಈ ಥರ ಹಿಟ್ಟಲ್ಲಿ ಮಕ್ಕಳಿಗೆ ಬರೆಯೋದನ್ನು ಕೊಡಬೇಕು ಫಸ್ಟು, ಅವರು ತುಂಬ ಇಂಪ್ರೂವ್ ಆಗ್ತಾರೆ ನೆಕ್ಸ್ಟ್ ಬರೆಯೋದಕ್ಕೆ ಅಂತ ಹೇಳಿದರು. ನಾನು ಆ ವಿಡಿಯೋ ನೋಡಿಕೊಂಡು ಕೊಡ್ತಾಯಿಲ್ಲ, ನಾನು ಯಾವಾಗಲೆಲ್ಲ ರೊಟ್ಟಿ ಮಾಡ್ತೀನೋ ಸೊ ಆವಾಗಲೆಲ್ಲ ಅವಳಿಗೆ ಸ್ವಲ್ಪ ಹಿಟ್ಟನ್ನು ಕೊಡ್ತೀನಿ. ಅವಳು ಹಿಟ್ಟಲ್ಲಿ ಬರಿತಾ ಇರ್ತಾಳೆ, ಅದು ಹೌದು ಅಂತ ಅನ್ನಿಸ್ತು ನನಗೆ. ನೀವು ಕೂಡ ಮಕ್ಕಳಿಗೆ ಹಿಟ್ಟಲ್ಲಿ ಬರೆಯೋದನ್ನು ಕೊಟ್ಟು ರೂಢಿ ಮಾಡಿ ನೋಡಿ. ಸೊ ಇದಿಷ್ಟು ಆದ ನಂತರ ನಾವು ರೊಟ್ಟಿಯನ್ನು ತಿಂದ್ಕೊಂಡು ಅಪ್ಪನ ಮನೆಯಿಂದ ಹೊರಟ್ವಿ. ನಾವು ಹೇಳ್ದಾಗಲೇ ನೈಟ್ ಉಳಿಯೋದು ಕಡಿಮೆ ಅಪ್ಪನ ಮನೆಯಲ್ಲಿ. ಮೈಥಿಲಿ ನಿದ್ದೆ ಮಾಡೋದಿಲ್ಲ, ರಾತ್ರಿ ಒಂದು ಗಂಟೆ ತನಕ ಎಲ್ಲ ಆಟ ಆಡ್ತಾ ಇರ್ತಾಳೆ. ಸೊ ಅಪ್ಪ ಅಮ್ಮಂಗೂ ಡಿಸ್ಟರ್ಬ್ ಆಗಿ ಅವರಿಗೆ ಹೆಲ್ತ್ ಇಶ್ಯೂ ಆಗ್ಬೋದು ಅಂತ ಹೇಳಿಬಿಟ್ಟು ರಾತ್ರಿ ನಾವು ಅಪ್ಪನ ಮನೆಯಲ್ಲಿ ಉಳ್ಕೊಳ್ಳೋದಿಲ್ಲ. ಸೊ ರೊಟ್ಟಿ ಎಲ್ಲ ತಿಂದು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಮಳೆ ನೀರಲ್ಲಿ ಆಟ ಆಡ್ತಾ ನಾನು ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ, ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ tata, bye bye, take care.